ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಚಿಟಿಕೆ ಹಳದಿ ಸಾಸುವೆ ಇಲ್ಲಿ ಬಿಸಾಡಿ, ನಿಮ್ಮ ಕಣ್ಣು ಮುಂದೆ ಕೆಟ್ಟ ಶಕ್ತಿಗಳು ಮನೆ ಬಿಟ್ಟು ಹೋಗೋದನ್ನ ನೋಡ್ತೀರಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಿ ಸಾಸಿವೆ ಇದೆಯಾ? ಅರೆ, ಇದೆಂಥ ಪ್ರಶ್ನೆ! ಸಾಸಿವೆ ಇಲ್ಲದೆ ಇರುವಂಥ ಮನೆ ಯಾವ್ದಾದ್ರೂ ಇದೆಯಾ? ಹೀಗಂತ ಉಲ್ಟಾ ನೀವೇ ಪ್ರಶ್ನೆ ಕೇಳ್ಬಿಡ್ತೀರಾ ಅಲ್ವಾ? ಒಗ್ಗರಣೆ ಕೊಡುವಾಗ ಏನಿರುತ್ತೋ ಏನಿರಲ್ವೋ, ಸಾಸಿವೆ ಅಂತೂ ಇದ್ದೇ ಇರತ್ತೆ. ಸಾಸಿವೆ ಕಾಳುಗಳು ಅಡುಗೆ ರುಚಿಯನ್ನ ಘಮ್ಮನ್ನೋ ಹಾಗೆ ಮಾಡುತ್ತೆ. ಹಾಗೇನೆ ಇದೇ ಸಾಸಿವೆ ನಿಮ್ಮ ಆರೋಗ್ಯವನ್ನು ಕೂಡ ಉತ್ತಮವಾಗಿಡುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಎದುರಾಗೋ ಸಮಸ್ಯೆಗಳಿಂದಲೂ ಮುಕ್ತಿ ಕೊಡುವಷ್ಟು ಶಕ್ತಿ ಇದೇ ಸಾಸಿವೆ ಕಾಳುಗಳಿಗೆ ಇರುತ್ತೆ. ಇನ್ನು ನಿಮಗ್ ಗೊತ್ತಿಲ್ಲದೆ ಇರುವಂತಹ ಸಂಗತಿ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ, ಭೂತ ಪ್ರೇತಗಳ ಬಾಧೆ ಮನೆಗೆ ಬಾರದಂತೆ ಅಥವಾ ಮನೆಯಲ್ಲಿ ಕೆಟ್ಟ ಶಕ್ತಿಗಳಿದ್ರೆ ಅವುಗಳನ್ನ ತಕ್ಷಣ ಹೊರಗೆ ಓಡಿಸುವಂತಹ ಶಕ್ತಿ ಇದೆ. ಅರೆ ಹೌದಾ, ಅದು ಹೇಗೆ ಅಂತ ಕೇಳ್ತಿದ್ದೀರಾ? ನಮ್ಮ ಹಿರಿಯರೆಲ್ಲ ಇದೇ ಸಾಸುವೆಯಿಂದ ಅದೆಷ್ಟೋ ಸಮಸ್ಯೆಯಿಂದ ಪರಿಹಾರವನ್ನ ಕಂಡ್ಕೊಂಡಿದ್ರು. ಕಾಲ ಕಳೆದಂತೆಲ್ಲ ನಾವು ಅದನ್ನೆಲ್ಲ ಮರೆತು ಬಿಡ್ತಾ ಇದೀವಿ. ಈಗ ಅದನ್ನೇ ನಿಮಗೆ ಸವಿಸ್ತಾರವಾಗಿ ಹೇಳ್ತಾ ಇದ್ದೀವಿ. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ, ನೀವದನ್ನ ಮಾಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೊಂದು ಕೆಲಸ ಮಾಡಬೇಕು. ಈ ವಿಡಿಯೋನ ಸ್ಕಿಪ್ ಮಾಡದೆ ಗಮನ ಇಟ್ಟು ನೋಡಿ. ನಿಮ್ಮ ಜೀವನ ತುಂಬಾ ಚೆನ್ನಾಗಿ ಸಂತೋಷಮಯವಾಗಿ ಸಾಗ್ತಾ ಇರುತ್ತೆ. ಕೈ ಹಾಕಿದ ಕೆಲಸ ಎಲ್ಲ ಕೂಡ ಯಶಸ್ವಿ ಆಗ್ತಾ ಇರುತ್ತೆ. ಇದನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋ ಜನ ತುಂಬಾ ಇರ್ತಾರೆ. ಅಂಥವ್ರು ನಿಮ್ಮ ಮೇಲೆ ಕೆಟ್ಟ ಕಣ್ಣು ಹಾಕಿದಾಗ್ಲೇ ಒಂದೊಂದೇ ಸಮಸ್ಯೆಗಳು ಉದ್ಭವ ಆಗ್ತಾ ಹೋಗುತ್ತೆ. ಇದಕ್ಕೆ ಇಲ್ಲೊಂದು ಸರಳವಾದ ಉಪಾಯ ಇದೆ. ಇದನ್ನ ನೀವು 3 ದಿನಗಳ ತನಕ ಮಾಡಿ, ಇಲ್ಲ 3 ವಾರಗಳಾದ್ರೂ ಮಾಡಿ. ಎಷ್ಟು ದಿನ ಮಾಡ್ತಿರೋ ಅಷ್ಟು ಒಳ್ಳೆಯ ಫಲಿತಾಂಶ ಸಿಗುತ್ತೆ. 3 ದಿನ ಮಾಡೋದಿತ್ತು ಅಂತಂದ್ರೆ ಶನಿವಾರ, ರವಿವಾರ, ಸೋಮವಾರದಂದು ಮಾಡಿದ್ರೆ ಒಳ್ಳೇದು. ಯಾವ ಕಾರಣಕ್ಕೂ ರವಿವಾರ ಮಾಡೋದನ್ನ ತಪ್ಪಿಸಬಾರದು. ಮೊದಲಿಗೆ ನೀವು ಬೆಳಗ್ಗೆ ಸೂರ್ಯೋದಯಕ್ಕಿಂತಲೂ ಮುಂಚೆನೆ ಎದ್ದು ಸ್ನಾನ ಮಾಡಿ, ಶುಭ್ರವಾದ ಬಟ್ಟೆಯನ್ನ ಧರಿಸಿ, ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ. ಏನು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಾ ಅನ್ನೋದು ಹಾಗೂ ಅದರಿಂದ ಪರಿಹಾರ ಸಿಗುವಂತೆ ಮಾಡು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಸಗಣಿಯ ಬೆರಣಿ ಅಥವಾ ಕುಳ್ಳನ್ನ ಉರಿಸ್ಬೇಕು. ಈ ಸಗಣಿಯ ಬೆರಣಿಯನ್ನ ಹಿಂದಿನ ದಿನವೇ ಮನೆಯಲ್ಲಿ ತಂದಿಟ್ಕೊಳ್ಬೇಕು. ಈಗ ಬೆರಣಿಯನ್ನ ಉರಿಸುವಾಗ ಅದರಿಂದ ಹೊಗೆ ಬರೋದಕ್ಕೆ ಆರಂಭವಾಗುತ್ತೆ.
ಅದೇ ಸಮಯದಲ್ಲಿ ಸ್ವಲ್ಪ ಹಳದಿ ಸಾಸಿವೆ ಕಾಳುಗಳನ್ನು ಹಾಕಿ ಉರಿಸ್ಬೇಕು. ನೆನಪಿಡಿ, ಬೆರಣಿಯನ್ನ ಮಣ್ಣಿನ ಪಾತ್ರೆಯಲ್ಲೇ ಉರಿಸ್ಬೇಕು. ಯಾವ ಲೋಹದ ಪಾತ್ರೆಯನ್ನು ಬಳಸಬಾರದು. ಹಾಗೆ ಸುಡ್ತಾ ಇರುವಂತಹ ಬೆರಣಿಯ ಹೊಗೆಯನ್ನ ಮೊದಲಿಗೆ ಪ್ರವೇಶ ದ್ವಾರಕ್ಕೆ ಈ ಹೊಗೆಯನ್ನ ಆಡಿಸ್ಬೇಕು. ಆ ನಂತರ ಮನೆಯ ಮಧ್ಯದ ಕೋಣೆ, ಅಡುಗೆ ಕೋಣೆ, ಮಲಗೋ ಕೋಣೆ, ಪ್ರತಿಯೊಂದು ಕೋಣೆಯಲ್ಲೂ ಹೊಗೆ ಆವರಿಸಿರುವಂತೆ ನೋಡ್ಕೊಳ್ಬೇಕು. ಈ ಸಮಯದಲ್ಲಿ ಯಾರೂ ನಿಮ್ಮೊಂದಿಗೆ ಮಾತನಾಡೋದು ಅಥವಾ ನಿಮ್ಮ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದು ಮಾಡಬಾರದು. ಈ ಪ್ರಕ್ರಿಯೆ ಮಾಡೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಅಂಶಗಳೆಲ್ಲವೂ ನಿರ್ನಾಮ ಆಗಿ ಹೋಗುತ್ತೆ. ಹಾಗೇನೆ ತಾಯಿ ಲಕ್ಷ್ಮಿಯ ವಾಸ ನಿಮ್ಮ ಮನೆಯಲ್ಲಿ ಆಗುತ್ತೆ. ಇನ್ನು ಉದ್ಯೋಗದಲ್ಲಿ ಪ್ರಗತಿ, ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಈ ಎಲ್ಲ ಸಮಸ್ಯೆಗಳು ಶಾಶ್ವತವಾಗಿ ದೂರವಾಗ್ಬಿಡುತ್ತೆ. ಇನ್ನು ನಿಮಗೇನಾದ್ರೂ ತಾಯಿ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗ್ಬೇಕಾ? ಹಾಗಿದ್ದಲ್ಲಿ ಇಲ್ಲಿದೆ ನೋಡಿ ಕೆಲ ಸರಳ ಉಪಾಯ. ಒಂದು ಮುಷ್ಟಿಯಷ್ಟು ಹಳದಿ ಬಣ್ಣದ ಸಾಸುವೆ ಕಾಳುಗಳನ್ನು ತಗೊಳ್ಳಿ. ಅದನ್ನ ಹಳದಿ ಬಣ್ಣದ ಬಟ್ಟೆಯಲ್ಲಿ ಗಟ್ಟಿಯಾಗಿ ಗಂಟು ಕಟ್ಕೊಳ್ಳಿ. ಆ ನಂತರ ದೇವರ ಕೋಣೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೊನೆಗೆ ಆ ಗಂಟನ್ನ ಲಕ್ಷ್ಮೀದೇವಿ ಫೋಟೋ ಮುಂದೆ ಇಡಬೇಕು. 15 ದಿನಗಳ ನಂತರ ಅದನ್ನ ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡಿ. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮೀ ದೇವಿ ಪ್ರಸನ್ನಳಾಗ್ತಾಳೆ. ನಿಮಗೆ ತಕ್ಷಣ ಹಣದ ಅಗತ್ಯ ಇದ್ರೆ ಈ ಉಪಾಯ ಮಾಡ್ಕೊಳ್ಳಿ. ಬೆಳ್ಳಿ ಅಥವಾ ಬೇರೆ ಯಾವುದಾದ್ರೂ ಧಾತುವಿನ ಪಾತ್ರೆಯನ್ನ ತಗೊಂಡು ಹಳದಿ ಬಣ್ಣದ ಸಾಸುವೆಯನ್ನ ಕರ್ಪೂರದ ಜೊತೆಗೆ ಸುಟ್ಬಿಡಿ. ಹೀಗೆ ಪ್ರತಿನಿತ್ಯ ಮಾಡೋದ್ರಿಂದ ಲಕ್ಷ್ಮೀದೇವಿ ಕೃಪೆ ನಿಮ್ಮ ಮೇಲಿರುತ್ತೆ. ಆಗ ನೋಡಿ ಎಂಥ ಚಮತ್ಕಾರ ಆಗುತ್ತೆ ಅಂತ. ನೀವು ಹೊಸ ಮನೆಯನ್ನ ಖರೀದಿ ಮಾಡ್ತಾ ಇದ್ದೀರಾ, ಇಲ್ಲ ಬೇರೆ ಬಾಡಿಗೆ ಮನೆಗೆ ಶಿಫ್ಟ್ ಆಗ್ಬೇಕು ಅಂತಿದ್ದೀರಾ? ಹಾಗೇನಾದ್ರೂ ಮಾಡ್ತಾ ಇದ್ರೆ ಮೊದಲು ಈ ವಿಷಯಗಳನ್ನ ನೆನಪಲ್ಲಿಟ್ಕೊಳ್ಳಿ. ಅಲ್ಲಿ ದುಷ್ಟಶಕ್ತಿಗಳಿದ್ರೂ ಇರಬಹುದು. ಆ ಭಯ ನಿಮಗೂ ಇದ್ರೆ ನೀವು ಮೊದಲು ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ, ಆ ಮನೆಯನ್ನ ಪ್ರವೇಶಿಸುವ ಮೊದಲು ಪ್ರತಿಯೊಂದು ಕೋಣೆಯಲ್ಲೂ ಹಳದಿ ಬಣ್ಣದ ಸಾಸುವೆಯನ್ನ ಬಿಸಾಡಬೇಕು. ನೀವು ಮನೆಯ ತುಂಬಾ ಹೆಜ್ಜೆ ಇಡ್ತಾ ಇಡ್ತಾ ಹಳದಿ ಬಣ್ಣದ ಸಾಸುವೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ಬೇಕು. ಪ್ರವೇಶ ದ್ವಾರದಿಂದ ಆರಂಭ ಮಾಡಿ ಹಿಂದಿನ ಬಾಗಿಲ ತನಕವೂ ಕೂಡ ಹಾಕ್ಬೇಕು. ನಿಮ್ಮ ಮನೆಗೇನಾದ್ರೂ ಹಿಂಬಾಗಿಲು ಇಲ್ಲದಿದ್ದಲ್ಲಿ ಎಲ್ಲಿ ಕೊನೆಯ ಗೋಡೆ ಕಾಣಿಸುತ್ತೋ ಅಲ್ಲಿಯ ತನಕ ಹಾಕ್ಬೇಕು. ಆ ನಂತರ ಹಳದಿ ಬಣ್ಣದ ಸಾಸುವೆ ತುಂಬಿರುವಂತಹ ಗಾಜಿನ ಲೋಟವನ್ನ ಈಶಾನ್ಯ ದಿಕ್ಕಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ದೂರ ಹೋಗುತ್ತೆ ಮತ್ತು ಉದ್ಭವಿಸುವ ಸಮಸ್ಯೆಗಳಿಗೂ ಕಡಿವಾಣ ಹಾಕಿದಂತಾಗುತ್ತೆ. ಹಾಗೇನೆ ಮನೇಲಿ ಸುಖ ಶಾಂತಿ ನೆಲೆಸುತ್ತೆ. ಈ ಕಾರ್ಯವನ್ನ ರವಿವಾರದಂದು ಮಾಡಿದ್ರೆ ಉತ್ತಮ ಫಲ ಸಿಗುತ್ತೆ. ಇನ್ನು ಇದೇ ಹಳದಿ ಬಣ್ಣದ ಸಾಸುವೆಯನ್ನ ಮನೆಯ ಪೂರ್ವ ಅಥವಾ ಉತ್ತರ ದಿಕ್ಕಲ್ಲಿ ಇಡಬೇಕು. ಇದು ಕುಟುಂಬದ ರಕ್ಷಣಾತ್ಮಕ ಗುರಾಣಿಯಂತೆ ಕೆಲಸ ಮಾಡುತ್ತೆ. ಹಾಗೇನೆ ನಿಮ್ಮ ಮನೆ ಯಜಮಾನ ಒಂದಿಲ್ಲೊಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಇದೇ ಹಳದಿ ಬಣ್ಣದ ಸಾಸುವೆ ಅದರಿಂದಲೂ ಪರಿಹಾರವನ್ನ ಕೊಡುತ್ತೆ.
ಮೊದಲು ಬಲಗೈಯಲ್ಲಿ ಒಂದು ಮುಷ್ಟಿಯಷ್ಟು ಹಳದಿ ಬಣ್ಣದ ಸಾಸಿವೆ ಕಾಳುಗಳನ್ನ ತಗೊಳ್ಳಿ. ಅದನ್ನ ಎಡಗೈಯಲ್ಲಿ ತಗೊಂಡು 7 ಬಾರಿ ತಲೆಯ ಮೇಲಿಂದ ನಿವಾಳಿಸಿ ಬಿಸಾಕ್ಬೇಕು. ಬಿಸಾಕೋ ಮುನ್ನ ಈ ಸಾಸಿವೆ ಕಾಳನ್ನ 4 ರಸ್ತೆಗಳು ಎಲ್ಲಿ ಕೂಡುತ್ತವೆಯೋ ಅಲ್ಲಿ ಹೋಗಿ ಬಿಸಾಕ್ಬೇಕು. ಬಿಸಾಕಿದ ನಂತರ ಹಿಂತಿರುಗಿ ನೋಡದೆ ಮನೆಗೆ ಬಂದು ಕೈಕಾಲುಗಳನ್ನ ತೊಳ್ಕೊಳ್ಬೇಕು. ಇದನ್ನ ಶನಿವಾರ ಇಲ್ಲ ರವಿವಾರದಂದು ಮಾಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಸಮೃದ್ಧಿ ಹಾಗೂ ಶಾಂತಿ ನೆಲೆಸುತ್ತೆ.